ಚಂಗಳರಾಯುಡುವಿನೊಂದಿಗೆ ಇದ್ದ ಗಿರಿಬಾಬುವಿಗೆ ಆ ಕ್ಷಣಕ್ಕೆ ಶಿಶಿರ್ಚಂದ್ರ ಎಂಬ ಹುಡುಗ ಯಾಕೆ ನೆನಪಾದ್ನು? ಮುಂದೆ ಯಾವತ್ತೋ ನಡೆದ ಜಗನ್ಮೋಹನ್ ರಾವ್ ಹತ್ಯೆಗೂ ವಿವೇಕ್ ನಗರದ ಚರ್ಚಿನ ಕಾಂಪೌಂಡಿನಲ್ಲಿ ಆಗಾಗ ಸಿಕ್ಕುವ ಶಿಶಿರ್ಚಂದ್ರ ಎಂಬ ಸಣ್ಣ ಸೈಜಿನ ವಂಚಕನಿಗೂ ಎಂದಾದರೂ ಒಂದು ನಂಟು ಬೆಳೆದೀತು ಅಂತ ಅವತ್ತಿನ ಮಟ್ಟಿಗೆ ಗಿರಿಬಾಬುವಿಗೆ ಖಂಡಿತ ಅನಿಸಿರ್ಲಿಲ್ಲ. ಬೆಂಗಳೂರಿನಿಂದ ರಾತ್ರಿ ಇಡೀ ಪ್ರಯಾಣ ಮಾಡಿ ಪಾಲಗಾನಪಲ್ಲಿಗೆ ಬಂದವನು ಮೊದಲ ಭೇಟಿಯಲ್ಲಿ ಜಗನ್ಮೋಹನ್ ರಾವ್ನ ಹತ್ಯೆಯ ಕುರಿತು ಪ್ರಸ್ತಾಪ ಮಾಡಲೇ ಇಲ್ಲ. ಆದರೆ ಚಂಗಳರಾಯುಡುವಿನ ಮನಸ್ಸು, ವ್ಯಕ್ತಿತ್ವ, ಅವನ ದಿನಚರಿ, ಅವನ ರಿಫ್ಲೆಕ್ಸ್ಗಳು ಎಲ್ಲವನ್ನು ತುಂಬಾ ಹತ್ತಿರದಿಂದ ಅಭ್ಯಸಿಸಿದ್ದ. ಮಧ್ಯವಯಸ್ಕನಾದರೂ ದೇಹದ ರಿಫ್ಲೆಕ್ಸ್ಗಳು ಮರೆಯಾಗಿಲ್ಲ. ಅಷ್ಟೊಂದು ಕುಡಿಯುತ್ತಾನಾದರೂ ರಾಯುಡು ಮೈ ಮರೆಯೋದಿಲ್ಲ. ದುಡ್ಡಿಗೇನಂತೆ, ಅದನ್ನ ಸೂಳೆ ಕೂಡ ದುಡಿಯುತ್ತಾಳೆ ಅಂತ ಮಾತಿಗೊಮ್ಮೆ ಅನ್ನುತ್ತಾನೆ. ಆದರೆ ದುಡ್ಡಿನ ಮೇಲೆ ಒಂದು ಕೈ ಊರಿಕೊಂಡೇ ಮಾತಿಗೆ ಇಳಿಯುತ್ತಾನೆ. ಅವನು ಆಂಧ್ರದಲ್ಲಿ ಮಾಡಿರುವ ಫ್ಯಾಕ್ಷನ್ ಮರ್ಡರ್ಗಳು ಲೆಕ್ಕವಿಲ್ಲದಷ್ಟಿರಬಹುದು. ಆದರೆ ಯಾವ ಕೊಲೆಯನ್ನು ಅವನು ಅಲಿಬಿ ಸೃಷ್ಟಿಸಿಕೊಳ್ಳದೆ ಮಾಡಿಯೇ ಇಲ್ಲ. ಒಂದು ಮರ್ಡರ್ ಆಗಬೇಕು ಅಂದ್ರೆ ಅದಕ್ಕೆ 2 ದಿನ ಮುಂಚೆ ನಾವು ಜೈಲಿಗೆ ಹೋಗ್ಬಿಡ್ಬೇಕು ಮಾಸ್ತರು. ಸರ್ಕಾರದ ಲೆಕ್ಕದ ಪ್ರಕಾರ ಅವತ್ತು ನಾನು ಜೈಲಲ್ಲಿದ್ದೆ ಅಂತ ಸಾಬೀತಾಗಿ ಹೋದ್ರೆ ಸಾಕು, ಒಂದಲ್ಲ 11 11 ಮಾಡ್ಬಿಡಬಹುದು ಮರ್ಡರು ಅಂತ ಮಾತನಾಡಿದ್ದ. ಕೊಲೆಗಳ ಬಗ್ಗೆ ಮಾತನಾಡುವಾಗ ಅವನು ಆ ರಕ್ತಪಾತ, ಹಿಂಸೆ, ಪ್ರಾಣ ತೆಗೆಯುವ ಘಳಿಗೆ ಅವ್ಯಾವನ್ನು ಎಂಜಾಯ್ ಮಾಡುತ್ತಾ ಮಾತನಾಡೋದಿಲ್ಲ. ಅದೊಂದು ವೃತ್ತಿ, ಮಾಡೋದನ್ನೇ ಶ್ರದ್ಧೆಯಿಂದ ಹೆಜ್ಜೆ ಜಾಡು ಸಿಗದಂತೆ ಮಾಡಿ ಬಂದು ಬಿಡಬೇಕು ನೋಡು ಎಂಬಂತೆ ಮಾತಾಡ್ತಾ ಇದ್ದ. ಆದರೆ ಹತ್ಯೆಗಳ ಬಗ್ಗೆ ಮಾತನಾಡುವಾಗ ಅವನ ಕಣ್ಣುಗಳಲ್ಲಿ ಕೋಲ್ಡ್ ಆದ ನಿರ್ದಯತೆಯೊಂದು ಥಳಕ್ಕನೆ ಮಿಂಚಿ ಮರೆಯಾಗುತ್ತಿತ್ತು. ಕೊಲೆಗೆ ಮುನ್ನ ತಾನು ಜೈಲಿನಲ್ಲಿ ಇದ್ದಂತೆ ದಾಖಲೆ ಸೃಷ್ಟಿಸಿ ನಂತರ ಕೊಲೆ ಮಾಡಿ ಪಾರಾಗಿ ಬಿಡೋದು ಅವನು ಸೃಷ್ಟಿಸಿಕೊಳ್ಳುವ ಅಲಿಬಿ ಇರಬಹುದು. ತಾನು ಅವನಿಗಿಂತ ಬುದ್ಧಿವಂತ, ಅವನಿಗಿಂತ ಚುರುಕಾಗಿ ಯೋಚಿಸಬಲ್ಲವನು, ತನಗೆ ಅಲಿಬಿ ಸೃಷ್ಟಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ಅವಶ್ಯಕತೆ ಬಿದ್ದರೆ ತಾನು ಮಾಡಿದ ಕೊಲೆಗೆ ಮತ್ಯಾರೋ ಜೈಲಿಗೆ ಹೋಗಿ ಕೂಡಬಹುದಾದಂತಹ ಒಂದು ವ್ಯವಸ್ಥೆ ಮಾಡಿಟ್ಟುಕೊಳ್ಳುವ ತಾಕತ್ತು ತನಗಿದೆ. ಹಾಗೆ ಅಂದುಕೊಂಡ ಆ ಘಳಿಗೆಯಲ್ಲಿ ಮತ್ತೆ ಆ ಹುಡುಗ ಶಿಶಿರ್ಚಂದ್ರ ನೆನಪಾದ. ಸುಮ್ಮನೆ ಮಾತಲ್ವಲ್ಲ, ನೂರಾರು ಕೋಟಿ ರೂಪಾಯಿಗಳ ಆಸ್ತಿ, ಅದಕ್ಕೆ ಹೆಬ್ಬುಲಿಯಂತಹ ಒಡೆಯ ಜಗನ್. ಪಾಲ್ಗಾನ ಪಲ್ಲಿಯ ಈ ಒರಟ ರಾಯುಡುವನ್ನ ಕರೆಸಿ ಕೊಲೆ ಮಾಡಿಸಿರದ ಮೇಲೆ ಈ ಹಂತಕನನ್ನ ತಾನೊಬ್ಬನೇ ಸುಧಾರಿಸಲು ಸಾಧ್ಯವಾಗಬೇಕಲ್ಲ.
ಅದಕ್ಕೆ ಆ ಹುಡುಗ ನೆರವಾಗ್ತಾನ? ಹಾಗಂತ ಒಂದು ಸಣ್ಣ ಯೋಚನೆಯ ಸೆಳಕು ಅವತ್ತು ಗಿರಿಬಾಬುವಿನ ಮಸ್ತಿಷ್ಕದಲ್ಲಿ ಹಾದು ಹೋಗಿತ್ತು. ಮೊದಲ ಭೇಟಿಯಲ್ಲಿ ಅವನು ಚಂಗಳರಾಯುಡುವಿನೊಂದಿಗೆ ಯಾವ ಪ್ರಸ್ತಾಪವನ್ನು ಮಾಡದೆ ಹಿಂತಿರುಗಿದ್ದ. ಸದ್ಯದಲ್ಲೇ ಒಂದು ದೊಡ್ಡ ಕೆಲಸ ಇದೆ, ಮಾಡಿಕೊಟ್ಟದ್ದೇ ಆದರೆ ಮತ್ತೆ ಜೀವನದಲ್ಲಿ ಯಾವತ್ತೂ ಕತ್ತಿ ಕೈಗೆತ್ತಿಕೊಳ್ಳುವ ಪ್ರಸಂಗ ಬಾರದು, ಅಂಥದ್ದೊಂದು ಕೆಲಸ ಹೇಳ್ತೀನಿ, ನಾನು ಬಂದಿದ್ದ ವಿಷಯ ಅಪ್ಪಿತಪ್ಪಿ ಕೂಡ ಯಾರಲ್ಲೂ ಹೇಳ್ಬೇಡ ಎಂದಷ್ಟೇ ತಾಕೀತು ಮಾಡಿ ಹೊರಟು ಬಂದಿದ್ದ. ಇದು ಜಗನ್ಮೋಹನ್ ರಾವ್ನ ಬುನಾದಿ ಕಲ್ಲಿಗೆ ಗೆದ್ದಲು ತಗುಲಿಕೊಂಡಿರುವ ಮೊದಲ ಸೂಚನೆ ಎಂಬುದು ಮಾತ್ರ ಆಂಧ್ರದ ಆ ನಿರ್ದಯಿ ಹಂತಕ ಚೆಂಗಳ ರಾಯುಡುವಿಗೆ ಅರ್ಥವಾಗಿತ್ತು. ಹಾಗಂತ ಅವನು ಹೇಳಿರ್ಲಿಲ್ಲ ಅಷ್ಟೇ. ಮನೆಗೆ ಹಿಂತಿರುಗಿದ ಗಿರಿಬಾಬು ಒಂದಿಡೀ ದಿನ ಬಂಗಲೆಯ ಕಡೆಗೆ ಹೋಗಲಿಲ್ಲ. ಕುಳಿತುಕೊಂಡು ಜಗನ್ಮೋಹನ್ ರಾವ್ನ ಕೊಲೆಯ ಬಗ್ಗೆಯೂ ತೀವ್ರವಾಗಿ ಯೋಚಿಸಲಿಲ್ಲ. ಅಸಲು ಶರ್ಮಿಳೆಯ ಚಿತ್ರವೇ ಅವನ ಕಣ್ಣುಗಳಿಂದ ಮರೆಯಾಗಿ ಹೋಗಿತ್ತು. ಅವನನ್ನ ನಿಂತಲ್ಲಿ ನಿಲ್ಲಲು ಬಿಡದೆ, ಕುಳಿತಲ್ಲಿ ಕೂಡಲು ಬಿಡದೆ ಕಾಡದವಳು ಅಂದ್ರೆ ಮೃಣಾಲಿನಿ. ಅಬ್ಬಾ ಹೆಂಗಸೆ, ನಿನ್ನ ಮಡಿಲು ಅದಿನ್ನೆಷ್ಟು ಹೂತಿಟ್ಟ ರಹಸ್ಯಗಳ ಗರ್ಭವೋ ಅಂತ ಪದೇ ಪದೇ ಅಂದ್ಕೊಂಡ. ಅವಳೊಂದಿಗಿನ ತನ್ನ ಬಂಧ ಇವತ್ತು ನಿನ್ನೆಯದಲ್ಲ. ಅವಳೇ ಸಾವಿರ ಸಲ ಹೇಳ್ದಂತೆ ಅದು ಈ ಜನ್ಮಕ್ಕೆ ಬಿಟ್ಟು ಹೋಗುವಂತಹದ್ದು ಅಲ್ಲ. ಒಟ್ಟಿಗೆ ಓದಿಕೊಂಡವರು, ಸಾವಿರ ಕನಸು ಹಂಚಿಕೊಂಡವರು, ಎದೆಗೆ ಪುಸ್ತಕ ಅವಚಿಕೊಂಡು ಲಂಗಾದಾವಣಿ ಹಾಕಿಕೊಂಡು ಹಳ್ಳಿಯಿಂದ ಬರುತ್ತಿದ್ದ ಬಸ್ಸಿಗೆ ಬಂದಿಳಿಯುತ್ತಿದ್ದವಳು ಮೊದಲು ಹುಡುಕುತ್ತಿದ್ದುದೇ ಈ ಗಿರಿಬಾಬುವನ್ನ ಅಲ್ವೇ? ಅದು ಏನೂ ತಿಳಿಯದ ಅಮಾಯಕ ವಯಸ್ಸು, ಅದಕ್ಕೆ ಪ್ರೀತಿ ಮಾತ್ರ ತಿಳಿಯುತ್ತಿತ್ತು. ಬಡವರ ಮನೆಯ ಹುಡುಗಿಯಾದರೂ ಮೃಣಾಲಿನಿಗೆ ಒಂದು ಟೇಸ್ಟ್ ಇತ್ತು. ಅದಕ್ಕೆ ತಾನು ಹೇಳಿ ಮಾಡಿಸಿದಂತಿದ್ದ ಹುಡುಗ. ಆದರೆ ಏನೇನಾಗೋಯ್ತು? ಯಾವಾಗಲೋ ಊರು ಬಿಟ್ಟು ಹೋಗಿದ್ದ ಈ ಜಗನ್ಮೋಹನ್ ರಾವು ಬೆಂಗಳೂರಿನಲ್ಲಿ ನಾಲ್ಕು ಕಾಸು ಅಂತ ಕಂಡವನು ವಾಪಸ್ ಊರಿಗೆ ಬಂದು ಅದು ತನ್ನ ಹಕ್ಕೇನೋ ಎಂಬಂತೆ ಮೃಣಾಲಿನಿಯನ್ನ ಮದುವೆಯಾಗಿ ತನಗೊಂದು ವಿದಾಯ ಹೇಳಲಿಕ್ಕೂ ಸಿಗುವ ಅವಕಾಶ ಕೊಡದೆ ಕರೆದುಕೊಂಡು ಹೋಗಿಯೇ ಬಿಟ್ಟ. ಅವತ್ತು ಧೋ ಮಳೆ ಸುರಿಯುತ್ತಿತ್ತು. ಲಗೇಜ್ ವ್ಯಾನ್ ಅಂದ್ರಲ್ಲಿ ಮೃಣಾಲಿನಿ ಮದುವೆ ಸೀರೆ ಉಟ್ಕೊಂಡು ಅವನ ಪಕ್ಕದಲ್ಲಿ ತಲೆ ತಗ್ಗಿಸ್ಕೊಂಡು ಕುಳಿತಿದ್ದಳು. ವಧಾಸ್ಥಾನಕ್ಕೆ ಹೊರಡಲು ಅನುವಾದ ಬಲಿ ಪಶುವಿನಂತೆ ಒಂದು ಸಲ ಕಣ್ಣೆತ್ತಿ ತನ್ನೆಡೆಗೆ ನೋಡಿದ್ದೇ ಕಡೆ. ವ್ಯಾನು ಕದಲಿತು. ಒಂದು ಸ್ವಪ್ನ ಚೆದುರಿ ಹೋಯಿತು. ಸ್ವಪ್ನವಷ್ಟೇ ಅಲ್ಲ, ಈ ಬದುಕೇ ಅವತ್ತಿಗೆ ಮುಗಿದು ಹೋಯಿತು ಎನ್ನುವಂತಾಗಿತ್ತು. ಅವತ್ತು ಮೃಣಾಲಿನಿ ತನಗೆ ಮೋಸ ಮಾಡಲಿಲ್ಲ ನಿಜ, ಆದರೆ ಮತ್ಯಾವತ್ತೋ ಮಾಡಿದ್ದಳು ಚಂದುವಿನ ಕಡೆಗೆ ಕೈಚಾಚಿ.
ಅದು ಮೋಸವ? ಅವಳು ಜಗನ್ಮೋಹನ್ ರಾವ್ನ ಮೇಲೆ ತೀರಿಸಿಕೊಂಡ ಸೇಡ, ಆ ಕ್ಷಣದ ಮೈ ಮರವ, ಅಥವಾ ಮೃಣಾಲಿನಿಗೆ ಅದು ಸ್ವಭಾವವ? ಓಹೋ, ಆ ಮಾತು ತಾನು ನಂಬೋದಿಲ್ಲ. ತನ್ನ ಜೊತೆಗಿದ್ದ ದಿನಗಳಲ್ಲಿ ಅವಳು ಮತ್ತೊಂದು ಹುಡುಗನತ್ತ ಕಣ್ಣೆತ್ತಿ ನೋಡ್ದವಳೇ ಅಲ್ಲ. ಆ ಮದುವೆ ಅವಳಿಗೆ ಇಷ್ಟವಿರಲಿಲ್ಲ. ಅದರ ವಿರುದ್ಧ ದನಿ ಎತ್ತಲಾಗದೆ ಒಪ್ಪಿಕೊಂಡಳೆ ಹೊರತು ಮೃಣಾ ತನಗೆ ಮೋಸ ಮಾಡಿರಲಿಲ್ಲ. ಹಾಗೆ ಮದುವೆಯಾಗಿ ಹೊರಟು ಹೋದವಳು ಅವಳ ಗಂಡನಿಗೆ ನಿಷ್ಠೆಯಿಂದ ಇದ್ದು ಬಿಟ್ಟಿದ್ರೆ ತನಗೆ ಬೇಸರವಾಗ್ತಾ ಇರಲಿಲ್ಲ. ತನ್ನನ್ನ ಅವಳು ಶಾಶ್ವತವಾಗಿ ಮರೆತೇ ಹೋದ್ರೂ ಸರಿನೇ, ಮನಸ್ಸಿಗೆ ಘಾತವಾಗ್ತಾ ಇರಲಿಲ್ಲ. ಆದರೆ ಇದೆಂಥ ಕೆಲಸ ಮಾಡಿದಳು ಮೃಣಾಲಿನಿ. ಅವಳಿಗೆ ಚಂದು ಯಾಕೆ ಬೇಕಿದ್ದ? ಆಸೆಗಳ ಎದುರು ಅಷ್ಟು ಬಲಹೀನವಾಗಿ ಹೋಗುವ ವ್ಯಕ್ತಿತ್ವನ ಅವಳದ್ದು. ತನ್ನನ್ನು ತಾನೇ ಸಾವಿರ ಸಲ ಕೇಳ್ಕೊಂಡಿದ್ದ ಗಿರಿಬಾಬು ಬದಲಿಗೆ ಮೃಣಾಲಿನಿಯನ್ನೇ ನೇರವಾಗಿ ಕೇಳಿದ್ದಿದ್ರೆ ಅವತ್ತೇ ಉತ್ತರ ಸಿಕ್ಕಿ ಹೋಗ್ತಾ ಇತ್ತು. ಆಂಧ್ರದ ಪುಟ್ಟ ಹಳ್ಳಿಯಿಂದ ಅವಳನ್ನ ಜಗನ್ಮೋಹನ್ ರಾವು ಕರೆತಂದದ್ದಾದರೂ ಹೇಗೆ? ಲಗೇಜ್ ವ್ಯಾನಿನಲ್ಲಿ ಅವತ್ತು ತಾನೂ ಕೂಡ ಒಂದು ಸರಕು. ದಾರಿಯಲ್ಲಿ ಒಂದೇ ಒಂದು ಮಾತಾಡದ್ನ, ಒಂದು ಸರಸವ, ಮೋಜ, ಕಡೆ ಪಕ್ಷ ನಿನಗೆ ನಾನು ಇಷ್ಟಾನ ಅಂತ ಕೂಡ ಕೇಳದಿರುವಂತಹ ಒರಟ. ಪಕ್ಕದಲ್ಲಿ ಕುಳಿತವನ ಹೆಗಲು ತಾಕಿದರೆ ಬಂಡೆಯ ಮೊನೆ ತಾಕಿದಂತಾಗ್ತಾ ಇತ್ತು. ಲಗೇಜ್ ವ್ಯಾನಿನಿಂದ ರೈಲಿಗೆ ಬದಲಾಗಿತ್ತು ಪ್ರಯಾಣ. ಅಲ್ಲೂ ಕೂಡ ಒಂದು ಮಾತಿಲ್ಲ. ಈ ಹೊತ್ತಿಗೆ ಜೊತೆಯಲ್ಲಿ ಗಿರಿ ಇದ್ದಿದ್ರೆ ಸಾವಿರ ಸಾವಿರ ಮಾತು. ಅದೆಷ್ಟು ನಗಿಸುತ್ತಿದ್ದನು. ತನ್ನಿಷ್ಟದ ಹಾಡು ಕೊಂಡಾಗಲಿ ವೀಚಿಂದಿ, ಒಂದೇ ಒಂದು ಸಲ ಹಾಡೆ ಮೃಣ ಅಂತ ಇನ್ನಿಲ್ಲದಂತೆ ಗೋಗೆರೆದು ಮುದ್ದು ಮಾಡಿ ಪೀಡಿಸ್ತಿದ್ದ. ಅವನ ಮುನಿಸಿಗೂ ಅನಂತ ಪ್ರೇಮದ ಹೊಳಪಿರುತ್ತಿತ್ತು. ಈತ ತನ್ನನ್ನ ಪ್ರೀತಿಸಲೇ ಇಲ್ಲ. ಬೆಂಗಳೂರಿನಲ್ಲಿ ಇದ್ದದ್ದು ಮೊದಲು ಚಿಕ್ಕ ಮನೆಯಲ್ಲಿ, ಓಡಾಡಲು ಒಂದು ಸ್ಕೂಟರ್ ಇಟ್ಕೊಂಡಿದ್ದ. ನನ್ನನ್ನ ರೈಲಿಳಿಸಿ ಮನೆಗೆ ಕರೆತಂದು ಬೀಗ ತೆಗೆದು ಬಿಟ್ಟು ಹೋದವನು ಮತ್ತೆ ಬಂದದ್ದು ನಡುರಾತ್ರಿಯ ಹೊತ್ತಿಗೆ. ಇಡೀ ದಿನ ಹಸಿದು ಕಾಯುತ್ತಾ ಕುಳಿತಿದ್ದವಳನ್ನ ಊಟ ಆಯ್ತಾ ಅಂತ ಕೂಡ ಕೇಳಿಲ್ಲ. ನೀನ್ ಕಾಲಿಟ್ಟ ಗಳಿಗೆ ನಿನ್ನ ಕಾಲ್ಗುಣ ಚೆನ್ನಾಗಿದೆ. ಇವತ್ತು ನಂಗೆ ದೊಡ್ಡ ಕಾಂಟ್ರಾಕ್ಟ್ ಸಿಕ್ತು. ಸೀರೆ ತಂದಿಟ್ಟಿದ್ದೀನಿ, ಹೊರಗೆ ಬೀರು ಮೇಲಿದೆ ನೋಡು ಅಂದಿದ್ದ. ಅದನ್ನ ಕೈಯಾರೆ ಕೊಟ್ಟು ಹೆಂಡತಿಗೆ ಸಂತೋಷ ಉಂಟು ಮಾಡಬೇಕು ಅಂತ ಕೂಡ ಗೊತ್ತಾಗದ ಅರಸಿಕ. ಅದಕ್ಕೆ ಬೇಜಾರಾಗ್ಲಿಲ್ಲ. ನಾನಿಲ್ಲಿ ಹಸಿದು ಕಾಯುತ್ತಾ ಕುಳಿತಿದ್ದರೆ ಅವನಲ್ಲೆಲ್ಲೋ ಉಂಡು ಬಂದಿದ್ದ. ಮೈ ನೋಡಿದ್ರೆ ಅರ್ಥವಾಗ್ತಾ ಇತ್ತು, ಅದು ಉಂಡು ಬಂದು ಚೆಲ್ಲಿಕೊಂಡಿರುವ ದೇಹ. ಬಂದವನಿಗೆ 2 ನಿಮಿಷಗಳಲ್ಲಿ ನಿದ್ರೆ. ಅವತ್ತೇ ಗೊತ್ತಾಗಿತ್ತು, ಈತ ಆ ಹೆಂಗಸಿನ ನೆರಳಿನಿಂದ ಯಾವತ್ತಿಗೂ ಹೊರಬರಲಾರ. ಆಕೆಯ ಹೆಸರು ಶರ್ಮಿಳಾ.
ಮೊದಲು ಸಾನಿ ಕೊಂಡೆಯಲ್ಲಿ ಇದ್ದವಳಂತೆ. ಅವಳನ್ನ ಮಾತ್ರ ಈ ಮನುಷ್ಯ ಹೆಂಗಸಿನಂತೆ, ಮನುಷ್ಯರಂತೆ, ಒಂದು ವ್ಯಕ್ತಿತ್ವವೆಂಬಂತೆ ನೋಡುತ್ತಿದ್ದ. ಬಿಟ್ಟರೆ ಅವನ ಪಾಲಿಗೆ ಜಗತ್ತಿನ ಉಳಿದೆಲ್ಲವೂ ಸರಕು. ಹೆಂಡತಿ ಕೂಡ ಒಂದು ಸರಕು, ಒಂದು ಕಾಂಟ್ರಾಕ್ಟು, ಅದೊಂದು ಪ್ರಾಪರ್ಟಿ. ಅವಳ ಕಾಲ್ಗುಣ ಚೆನ್ನಾಗಿದ್ಯಾ, ಇಟ್ಕೋ, ದುಡ್ಡು ಬರುತ್ತೆ, ಅವಳಿಗೂ ಕೊಡು, ದುಡಿದು ಕೊಟ್ಟಿದ್ದೇನಲ್ಲ, ಇನ್ನೇನ್ ನಿಂದು? ಜಗನ್ ಅಂದ್ರೆ ಅಷ್ಟೆ. ತಾನು ಅದಕ್ಕೂ ಹೊಂದಿಕೊಂಡು ಇದ್ದು ಬಿಡುತ್ತಿದ್ದೇನೋ ಏನೋ, ಆದರೆ ಅದೆಲ್ಲಿಂದಲೋ ಈ ಬದುಕಿನ ಒಳಕ್ಕೆ ಬಂದುಬಿಟ್ಟ ಚಂದು. ಅಮ್ಮಾಯಿಗಾರು ಅನ್ನುತ್ತಿದ್ದ. ಅವನ ದನಿಯಲ್ಲೊಂದು ಕೊಳಲಿತ್ತು. ಮದುವೆಯಾಗಿ ಬಂದ ಮೇಲೆ ತನ್ನನ್ನ ಮನುಷ್ಯಳು ಅಂತ ನೋಡಿದವರಲ್ಲಿ ಅವನೇ ಮೊದಲಿಗ. ಎಲ್ಲೋ ಗಿರಿಯನ್ನ ಹೋಲುತ್ತಾನೆ ಅನಿಸುತ್ತಿತ್ತು. ಎಲ್ಲಿ? ಮಾತನಲ್ಲ, ನಗೆಯಲ್ಲ, ವರ್ತನೆಯಲ್ಲ, ಅವನು ಆಡುತ್ತಿದ್ದ ತೆಲುಗಿನಲ್ಲ, ಹಾಡುತ್ತಿದ್ದ ಹಾಡಿನಲ್ಲ. ತುಂಬಾ ಮಧುರವಾಗಿ ಹಾಡ್ತಾ ಇದ್ದ ಚಂದು. ಹಾಡುವಾಗ ಯಾವುದೋ ಭಾವ ಪರವಶತೆ. ನನ್ನ ಕಣ್ಣುಗಳಲ್ಲಿ ನೀರು ಕದಲಿದ್ದು ನೋಡ್ಬಿಟ್ರೆ, ಅಮ್ಮಾಯಿಗಾರು, ಇನ್ನೊಂದ್ಸಲ ಇಂತಹ ಹಾಡು ಹಾಡೋದೇ ಇಲ್ಲ, ನಿಮ್ ಕಣ್ಣಲ್ಲಿ ನೀರ್ ನೋಡ್ಬಾರ್ದು ನಾನು ಅನ್ನುತ್ತಿದ್ದ. ಆಗೆಲ್ಲ ಅವನು ಎಷ್ಟೊಂದು ಗಿರಿ ಅನ್ನಿಸಿಬಿಡುತ್ತಿದ್ದ. ಈಗ ಅದೆಲ್ಲ ನೆನಪಾಗುತ್ತೆ. ಬಹುಶಃ ಚಂದುವಿನಲ್ಲಿ ತಾನು ಇಷ್ಟಪಟ್ಟಿದ್ದು ಆ ಗೊಂದಲವನ್ನ, ಆ ನಿಸ್ಸಹಾಯಕತೆಯನ್ನ, ಹೇಳಿಯೂ ಹೇಳಿಕೊಳ್ಳಲಾಗದ ತನವನ್ನ. ಒಮ್ಮೊಮ್ಮೆ ಹುಡುಗಿಯರಿಗೆ ಅದು ಇಷ್ಟವಾಗಿ ಹೋಗುತ್ತದೆ. ನನಗ್ ಬಿಡು, ಎಲ್ಲವನ್ನೂ ನಾನು ನೋಡ್ಕೊಳ್ತೀನಿ ಅಂದು ಅವಚಿ ಎದೆಗೆ ಆನಿಸಿಕೊಳ್ಳುವ ಗಂಡಸು ಕೊಡುವ ಕಂಫರ್ಟೇ ಬೇರೆ. ನೀನೊಂದು ಸರಕು ಎಂಬಂತೆ ಟ್ರೀಟ್ ಮಾಡಿ ನಿನಗೊಂದು ರಕ್ಷಣೆ ಒದಗಿಸಿ ಕಾಂಪೌಂಡ್ ಕಟ್ಟಿ ಹೊರಟು ಹೋಗುವ ಬಲಿಷ್ಠನ ವರ್ತನೆ ನೀಡುವ ಬಂದಿ ಭಾವವೇ ಬೇರೆ. ಅದನ್ನ ವಿಪರೀತವಾಗಿ ಅನುಭವಿಸಿದ್ರಿಂದಲೋ ಏನೋ ಚಂದುವಿನ ಇನ್ಸೆಕ್ಯೂರಿಟಿ, ಅವನ ಭಯಗಳು, ತಲ್ಲಣಗಳು, ಅವುಗಳ ನಡುವೆಯೇ ತನ್ನೆಡೆಗೆ ಕೈ ಚಾಚುತ್ತಿದ್ದ ಅವನ ನಿಸ್ಸಹಾಯಕ ಪ್ರೇಮ ನನಗೆ ನಿಜಕ್ಕೂ ಇಷ್ಟವಾಗಿ ಬಿಟ್ಟಿತ್ತು. ಕೋಟೆ ಕಟ್ಟಿ ಹೊರಟು ಹೋದ ಜಗನ್ಮೋಹನ್ ರಾವು ಆಕಾಶದಲ್ಲಿ ಚಂದ್ರ ತೇಲಿ ಬರಬಹುದು ಎಂಬುದನ್ನ ಬಹುಶಃ ಮರೆತೇ ಹೋಗಿದ್ದ. ಚಂದು ಹತ್ತಿರವಾದಂತೆಲ್ಲ ನನಗೆ ಎಲ್ಲೋ ಒಂದ್ ಕಡೆ ಜಗನ್ ಮೇಲೆ ಸೇಡು ತೀರಿಸಿಕೊಂಡ ಸಮಾಧಾನ ಅನುಭವಕ್ಕೆ ಬರ್ತಾ ಇತ್ತು. ಅದಕ್ಕಿಂತ ಹೆಚ್ಚಾಗಿ ಶರ್ಮಿಳೆಯ ಮೇಲೆ ಸೇಡು ತೀರಿಸಿಕೊಂಡ ಸಮಾಧಾನ. ಇಷ್ಟಕ್ಕೂ ನನಗೆ ಚಂದು ದೈಹಿಕವಾಗಿ ಬೇಕಾಗಿದ್ನ? ಇವತ್ತು ಆ ಪ್ರಶ್ನೆಗೆ ಉತ್ತರವಿಲ್ಲ. ಬಲಹೀನ ಕ್ಷಣಗಳು ಅಂತ ಇರ್ತವೆ. ನಮ್ಮ ಬೇಕು ಬೇಡಗಳನ್ನ ಮೀರಿ ಅವು ನಮ್ಮನ್ನ ಆಳಿ ಬಿಡ್ತವೆ. ಅಂಥವೇ ಬಲಹೀನ ಕ್ಷಣಗಳು. ಒಬ್ಬಳೇ ಕುಳಿತಿದ್ದವಳನ್ನ ಸಮೀಪಿಸಿ, ಅಮ್ಮಾಯಿಗಾರು ಅಂದ ಚಂದು. ಇವತ್ತೊಂದು ದಿನ ಮೃಣ ಅನ್ನು ಆದೇಶಿಸಿದೆ. ಅವನು ಪಾಲಿಸಿದ. ಗರ್ಭದಲ್ಲಿ ಶ್ರಾವಣಿ ರೂಪು ಪಡೆದಳು. ತಪ್ಪು ಅಂತ ಅವತ್ತಿಗೂ ಅನ್ನಿಸ್ಲಿಲ್ಲ, ತಪ್ಪು ಅಂತ ಇವತ್ತಿಗೂ ಅನಿಸಿಲ್ಲ. ಆದರೆ ತಂದಿಟ್ಟುಕೊಂಡ ಸರಕು ಕಂಡವರ ಪಾಲಾಯ್ತು ಅಂತ ಅನಿಸಿದ್ದು ಜಗನ್ಗೆ. ಮೊದಲ 3 ತಿಂಗಳು ಅವನಿಗೆ ತಾನು ಏನನ್ನೂ ಹೇಳಿರ್ಲಿಲ್ಲ. ಹೀಗೆ ಅಂತ ಗೊತ್ತಾದ ದಿನ ಮಾತ್ರ ಎಲ್ಲಿಗೂ ಹೋಗದೆ, ಯಾರೊಂದಿಗೂ ಮಾತನಾಡದೆ ಸುಮ್ಮನೆ ಇಡೀ ದಿನ ಕೋಣೆಯಲ್ಲಿ ಒಬ್ಬನೇ ಇದ್ದ. ತುಂಬಾ ಮುಖ್ಯವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಜಗನ್ ವರ್ತಿಸೋದೇ ಹಾಗೆ. ಮರುದಿನ ಬೆಳಗ್ಗೆ ಕೆಲಸಕ್ಕೆ ಅಂತ ಹೊರಟು ನಿಂತವನು ನನ್ನ ಕೈಗೊಂದು ಪುಡಿಕೆಯಷ್ಟು ಹಣ ಕೊಟ್ಟು, ಒಳ್ಳೆ ಡಾಕ್ಟರ್ಗೆ ತೋರಿಸ್ಕೊಂಡ್ ಬಾ, ಜೊತೆಲಿ ಚಂದನ್ ಕರ್ಕೊಂಡು ಹೋಗು ಅಂತಷ್ಟೇ ಹೇಳಿದ್ದ. ಜಗನ್ಗೆ ಅನುಮಾನ ಬರ್ಲಿಲ್ವಾ? ಅದು ತನ್ನದೇ ಸೃಷ್ಟಿ ಅಂದ್ಕೊಂಡ? ಯಾವುದೂ ತಿಳಿಲಿಲ್ಲ. ಚಂದುವಿನ ಮುಖದಲ್ಲಿ ಮಾತ್ರ ಆಕಾಶ ಗಾತ್ರದ ದಿಗಿಲಿತ್ತು. ಆದರೆ ಮೂರನೆಯ ದಿನದ ಹೊತ್ತಿಗೆ ನಾವಿಬ್ಬರು ಸರಿ ಹೋಗ್ಬಿಟ್ಟಿದ್ವಿ. ಇಡೀ ಬಸರು ಚಂದುವಿನ ಆರೈಕೆಯಲ್ಲೇ ಕಳೆಯಿತು. ರಾತ್ರಿ ಕೊಂಚ ತಡವಾದ್ರೆ ಸಾಕು, ಚಂದು ಅವಳೊಬ್ಳೇ ಇರ್ತಾಳೆ, ನಿನ್ ಮನೆಗೆ ಹೋಗಿರು ಅಂತ ಜಗನ್ ಖುದ್ದಾಗಿ ಹೇಳ್ ಕಳಿಸ್ತಾ ಇದ್ದ. ಒಮ್ಮೊಮ್ಮೆ ಅವನ ಈ ವರ್ತನೆಯೇ ಭಯಪಡಿಸ್ತಾ ಇತ್ತು. ಕಡೆಗೆ 9 ತುಂಬಿ ದಿನಗಳಿಗೆ ಬಿದ್ದು ಗರ್ಭದಲ್ಲಿನ ಶ್ರಾವಣಿ ಚಡಪಡಿಸಿ ಮೈ ಮುರಿದು ಒಡಲು ಸೀಳಿಕೊಂಡು ಪ್ರಾಣ ಹೋಗುವಂತಹ ವೇದನೆ ಮಾಡಿಸಿದ ಘಳಿಗೆ ಮತ್ತದೇ ಚಂದು ಆಸ್ಪತ್ರೆಗೆ ಜೊತೆಯಲ್ಲೇ ಬಂದಿದ್ದ. ಹೆರಿಗೆ ಕೋಣೆಯ ಮುಂದೆ ಅವನದೇ ಶತಪಥ. ಶ್ರಾವಣಿಯನ್ನ ಮೊದಲು ಎತ್ತಿಕೊಂಡವನು ಅವನೇನಾ? ವಾರ್ಡಿಗೆ ಬಂದ ಮರುಕ್ಷಣ ಕೇಳೋಣ ಅಂದ್ಕೊಂಡೆ. ಚಂದು ಅಲ್ಲೆಲ್ಲೂ ಕಾಣ್ಲಿಲ್ಲ. ಅವನು ಮತ್ಯಾವತ್ತೂ ಕಾಣ್ಲೇ ಇಲ್ಲ. ಶ್ರಾವಣಿ ಹುಟ್ಟಿದ ರಾತ್ರಿ ಅವನ ಕೊಲೆಯಾಗಿ ಹೋಗಿತ್ತು. ಚಂದುವಿನ ಕೊಲೆ ಹೇಗಾಯಿತು ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ದವನು ಜಗನ್ ಒಬ್ನೇ. ಇವತ್ತು ಅವನೂ ಬದುಕಿಲ್ಲ. ಆದರೆ ಅಷ್ಟು ವರ್ಷ, ಆ ಕೊಲೆಯಾದ ನಂತರವೂ ಸರಿಸುಮಾರು 20 ವರ್ಷ ಬದುಕಿಯೇ ಇದ್ನಲ್ಲ ಜಗನ್ಮೋಹನ್ ರಾವು. ಅವನು ಶರ್ಮಿಳೆಗಾದ್ರೂ ಅದನ್ನ ಹೇಳ್ಕೊಳ್ಳದೆ ಇರ್ತಾನ? ಖಂಡಿತ ಹೇಳ್ಕೊಂಡಿರ್ತಾನೆ. ಅವನು ಎಂದರೆ ಏನು ಎಂಬುದನ್ನು ತೃಣವೂ ಬಿಡದೆ ಅರ್ಥ ಮಾಡ್ಕೊಂಡಿದ್ದವಳು ಅಂದ್ರೆ ಈ ಜಗತ್ತಿನಲ್ಲಿ ಶರ್ಮಿಳೆ ಒಬ್ಳೆ. ಇಡೀ 20 ವರ್ಷ, 20 ವರ್ಷ ಕರಾರುವಕ್ಕಾಗಿ ಜಗನ್ಮೋಹನ್ ರಾವ್ನೊಂದಿಗೆ ಪಾಲ್ಗಾನಪಲ್ಲಿಗೆ ಕಾರ್ನಲ್ಲಿ ಹೋಗಿ ಕಂತೆ ಕಂತೆ ಹಣ ತಲುಪಿಸಿ ಬರ್ತಾ ಇದ್ದವಳು ಅವಳೊಬ್ಬಳೆ. ಅಷ್ಟು ಹಣ ಯಾಕೆ ಕೊಟ್ಟು ಬರ್ತೀರಿ ಅಂತ ಕೇಳದೆ ಇರ್ತಾಳ?
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಬದುಕಿರೋ ತನಕ ಚಂಗಳ ರಾಯುಡುವಿಗೆ ನಾವು ಹಣ ಕೊಡ್ಲೇಬೇಕು ಶರ್ಮಿ. ತಪ್ಪಿಸ್ಕೊಳ್ಳೋ ದಾರಿ ಇಲ್ಲ. ಅವನನ್ನೇ ಬೆಂಗಳೂರಿಗೆ ಕರೆಸ್ಕೊಂಡು ಹಣ ಬಿಸಾಕಿ ಕಳಿಸ್ಬಹುದು. ಆದರೆ ಅವನು ಬೆಂಗಳೂರಿಗೆ ಬರೋದೇ ನನಗಿಷ್ಟ ಇಲ್ಲ. 2 ದಿನದ ಮಾತು ತಾನೇ. ಒಂದು ರಾತ್ರಿ ಹೊರಡೋದು, ಬೆಳಗ್ಗೆ ತಲುಪೋದು, ದುಡ್ಡು ಬಿಸಾಕಿ ವಾಪಸ್ ಬಂದ್ಬಿಡೋದು. ಒಂದು ದಿನ ಪ್ರಯಾಣಕ್ಕೆ ಹೋಗುತ್ತೆ, ಇನ್ನೊಂದು ದಿನ ರೆಸ್ಟ್ ತಗೋತೀವಿ, ಅಷ್ಟೇ ತಾನೇ. ಇದೆಲ್ಲ ಜಂಜಾಟಗಳ ಮಧ್ಯೆ ಇಬ್ರು ಅಷ್ಟೊತ್ತು ಬೇರೆ ಯಾವುದೇ ಕಿರಿಕಿರಿ ಇಲ್ಲದೆ ಜೊತೆಗಿರ್ತೀವಲ್ಲ, ಅಷ್ಟು ಸಾಕು. ತೀರಾ ನಮಗೆ 100ಕ್ಕೆ 100 ಅಂತ ಯಾರ ಮೇಲಾದ್ರೂ ನಂಬಿಕೆ ಹುಟ್ಟಿದ್ರೆ, ಅಂತಹ ನಂಬಿಗಸ್ತ ಮನುಷ್ಯ ಸಿಕ್ಕರೆ ಆಮೇಲೆ ನೋಡೋಣ. ಅವನ ಕೈಲಿ ಹಣ ಕಳಿಸಿದ್ರಾಯ್ತು. ಅವನಿಗಿಂತ ನಂಬಿಗಸ್ತ ಸಿಕ್ಕರೆ ಇದ್ದೇ ಇದೆ ಕೊನೆ ದಾರಿ ಅಂತಷ್ಟೇ ಹೇಳಿ ಮಾತು ನಿಲ್ಲಿಸಿದ್ದ ಜಗನ್ಮೋಹನ್ ರಾವ್. ಅವನು ಕೊನೆಯ ದಾರಿ ಅಂದದ್ದು ಯಾವುದರ ಬಗ್ಗೆ ಅಂತ ಶರ್ಮಿಳೆಗೆ ವಿಶೇಷವಾಗಿ ವಿವರಿಸಿ ಹೇಳಬೇಕಾಗಿರ್ಲಿಲ್ಲ. ಜಗನ್ ತನ್ನ ದಾರಿಗೆ ಅಡ್ಡ ಬಂದ ಯಾರನ್ನೂ ಯಾವುದನ್ನು ಉಳಿಸುವವನಲ್ಲ, ಸದ್ದಿಲ್ಲದೆ ಮುಗಿಸಿಬಿಡ್ತಾನೆ. ಚಂದುವನ್ನ ಮುಗಿಸಿದ್ದು ಹಾಗೆ. ಆಸ್ಪತ್ರೆಯಲ್ಲಿದ್ದ ಚಂದು ಅವತ್ತು ರಾತ್ರಿ ಜಗನ್ಗೆ ಫೋನ್ ಮಾಡಿ ಹೇಳಿದ್ದ, ದೊರ, ಹೆಣ್ಮಗು ಆಗಿದೆ, ಶುಕ್ರವಾರದ ದಿನ ಲಕ್ಷ್ಮಿ ಹುಟ್ಟಿದ್ದಾಳೆ, ನೀವು ಬಂದು ನೋಡ್ಬೇಕು, ಬಂಗಾರದ ಗೊಂಬೆ ಇದ್ದ ಹಾಗಿದೆ ಮಗು. ಅಮ್ಮಾಯಿಗಾರು ಕೂಡ ಆರೋಗ್ಯವಾಗಿ ಇದ್ದಾರಂತೆ, ಅವರನ್ನ ಇನ್ನೊಂದು ತಾಸು ಬಿಟ್ಟು ವಾರ್ಡಿಗೆ ತರ್ತಾರೆ, ನೀವು ಬನ್ನಿ ದೊರ ಅಂದಿದ್ದ. ದನಿಯಲ್ಲಿ ಸಂಭ್ರಮವಿತ್ತು. ಜಗನ್ ಒಂದು ಕ್ಷಣ ಮಾತನಾಡಲಿಲ್ಲ, ಮುಖ ಕಪ್ಪಿಟ್ಟಿತ್ತು. ಟೇಬಲಿನ ಮೇಲಿದ್ದ ಗ್ಲಾಸಿನಿಂದ ಕೊನೆಯ ಗುಕ್ಕು ವಿಸ್ಕಿ ಹೀರಿ ಮುಗಿಸಿದ. ಶರ್ಮಿಳೆಗೆ ಅವನಲ್ಲಿ ಆಗುತ್ತಿದ್ದ ಬದಲಾವಣೆಗಳು ಸ್ಪಷ್ಟವಾಗಿ ಗೊತ್ತಾಗುತ್ತಿದ್ದವು. ಭಯಂಕರ ನಿರ್ಧಾರಗಳಿಗೆ ಬರುವ ಕ್ಷಣಗಳಲ್ಲಿ ಜಗನ್ ಕಣ್ಣು ಪೂರ್ತಿಯಾಗಿ ಬ್ಲ್ಯಾಂಕ್ ಆಗಿ ಬಿಡುತ್ತದೆ. ಅವನು ಏನನ್ನೂ ದಿಟ್ಟಿಸೋದಿಲ್ಲ, ಯಾರೊಂದಿಗೂ ಮಾತನಾಡೋದಿಲ್ಲ, ಕಣ್ಣು ಬೆರೆಸೋದಿಲ್ಲ. ಕೈಗೊಂಡ ನಿರ್ಧಾರಗಳು ಬದಲಾಗಿ ಬಿಟ್ಟಾವು ಎಂಬ ಆತಂಕ. ಅದೇನಿದ್ದರೂ ಆದೇಶಗಳನ್ನ ಜಾರಿ ಮಾಡುವ ಕಾಲ. ನೀನು ಡಬಲ್ ರೋಡಿಗೆ ಬಾ, ಇಲ್ಲಿ ಬುನಾದಿಲಿ ನೀರು ಬಿದ್ದಿದೆ, ವಿಪರೀತ ಕೆಲಸ. ನಾನು ಇಲ್ಲ ನೀನು ಇಲ್ಲ ಅಂದ್ರೆ ಕೆಲಸಕ್ಕೆ ತೊಂದರೆ ಆಗುತ್ತೆ. ನೀನು ಹೊರಟು ಬಾ, ನಾನು ಆಸ್ಪತ್ರೆಗೆ ಹೋಗ್ತೀನಿ ಅಂದಿದ್ದ ಜಗನ್ಮೋಹನ್ ರಾವ್. ಡಬಲ್ ರೋಡ್ ಬಿಲ್ಡಿಂಗ್ನ ಬುನಾದಿಯಲ್ಲಿ ನೀರ್ ಕಾಣಿಸಿದ್ದು ನಿಜ, ಆದರೆ ಕೆಲಸಗಾರರು ಕೆಲಸ ನಿಲ್ಲಿಸಿ ಹೊರಟು ಹೋಗಿ ಎಷ್ಟೋ ಹೊತ್ತಾಗಿತ್ತು. ಅಲ್ಲೀಗ ನೀರವ ಮೌನವಿದೆ, ಕತ್ತಲಿದೆ. ಚಂದುವಿನ ಸಾವು ಮಾತ್ರ ಕಣ್ಣು ಬಿಚ್ಚಿಕೊಂಡು ಕಾಯುತ್ತಾ ಕುಳಿತಿದೆ. ಅವನ ಪಾಲಿಗೆ ಇದು ಕೊನೆಯ ರಾತ್ರಿ. ಹಾಗಂತ ಹಾಗಂತ ಶರ್ಮಿಳೆಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಚಂದು ಬರೋದನ್ನ ತಡೆದು ಬಿಡ್ಲಾ?
ಒಂದು ಕ್ಷಣ ಯೋಚನೆ ಮಾಡಿದಳು. ಅಲ್ಲಿಗೆ ಮೃಣಾಲಿನಿಗೂ ತನಗೂ ವ್ಯತ್ಯಾಸವೇನುಳೀತು? ದ್ರೋಹ ಅವಳು ಮಾಡಿದ್ದಾಳೆ. ಬರಲಿರುವ ಚಂದುವನ್ನ ತಡೆದರೆ ದ್ರೋಹ ತಾನು ಮಾಡಿದಂತಾಗತ್ತೆ. ಒಬ್ಬ ಗಂಡಸು ಇಬ್ಬಿಬ್ಬರು ಹೆಂಗಸರ ದ್ರೋಹ ತಡೆಯಲಾರ. ಒಳಿತಿಗೋ ಕೆಡಕಿಗೋ ನನ್ನ ನಿಷ್ಠೆ ಎಂದಿಗಿದ್ದರೂ ಜಗನ್ಗೆ. ಹಾಗಂತ ನಿಶ್ಚಯಿಸಿ ಸುಮ್ಮನಾಗಿ ಬಿಟ್ಟಳು ಶರ್ಮಿಳಾ. ಅವಳು ಹೋಗಿ ನೋಡುವ ಹೊತ್ತಿಗೆ ಬುನಾದಿ ಕೆಲಸ ಪೂರ್ತಿ ಮುಗಿದಿತ್ತು. ಜಗನ್ ಮುಖದಲ್ಲಿ ಕಾಷ್ಠ ಮೌನ. ಆದರೆ ಆ ಮೌನ ತುಂಬ ದಿನ ನೆಮ್ಮದಿಯ ರೂಪು ತಳೆದು ಉಳಿಯಲಿಲ್ಲ. ಮೃಣಾಲಿನಿ ಆಸ್ಪತ್ರೆಯಿಂದ ಹೊರಬಂದವಳು ಒಂದೇ ಸಮನೆ ಚಂದುವನ್ನ ಹುಡುಕಿದಳು. ಮೊದಮೊದಲು ಸಣ್ಣ ಚಡಪಡಿಕೆಯಷ್ಟೇ ಆಗಿದ್ದ ಅವಳ ಹುಡುಕಾಟ ಬರಬರುತ್ತಾ ಆಕ್ರಂದನವಾಯಿತು. ಅವಳಿಗೆ ಮಗುವಿನ ಬಗ್ಗೆಯೂ ಗಮನವಿಲ್ಲ. ಕಿಟಕಿಯಲ್ಲಿ ನಿಂತು ಯಾರಿಗೋಸ್ಕರವೂ ಕಾಯುತ್ತಾಳೆ, ಸುಮ್ಮನೆ ಕಣ್ಣೀರಿಡುತ್ತಾಳೆ. ಮಗು ಹುಟ್ಟಿದ್ದು ಶ್ರಾವಣ ಶುಕ್ರವಾರ. ಆಮೇಲೆ ಚಂದು ಕಾಣಿಸಲಿಲ್ಲ. ಅವನು ಇಷ್ಟೊಂದು ದಿನ ತನ್ನನ್ನ ಬಿಟ್ಟು ಇರಲಾರ. ಮನೆಯಲ್ಲಿ ಅವನ ಬಟ್ಟೆ ಇಟ್ಟುಕೊಳ್ಳುತ್ತಿದ್ದ ಕೋಣೆ, ಆ ಕಪಾಟು, ಅವನ ಹಾಡಿನ ಪುಸ್ತಕ ಎಲ್ಲವನ್ನೂ ಹುಡುಕಿ ಬರುತ್ತಾಳೆ. ಅಸಲಿಗೆ ಅವ್ಯಾವುಗಳ ಕುರುಹು ಇಲ್ಲದಂತೆ ಮಾಡಿಬಿಟ್ಟಿದ್ದ ಜಗನ್ಮೋಹನ್ ರಾವ್. ಅವನು ಮಗುವನ್ನ ಎಡಗೈಯಲ್ಲೂ ಮುಟ್ಟಿರಲಿಲ್ಲ. ಗೆಳೆಯರನ್ನೆಲ್ಲ ಕರೆದು ಪಾರ್ಟಿ ಕೊಟ್ಟಿದ್ದ. ಹೆಂಡತಿಯನ್ನ ಈಚೆಗೂ ಬಿಟ್ಟಿರಲಿಲ್ಲ. ಮೂರನೆಯ ತಿಂಗಳಲ್ಲಿ ಮಗುವಿಗೆ ನಾಮಕರಣವಿಟ್ಟುಕೊಳ್ಳಲಾಗಿತ್ತು. ಏನು ಹೆಸರು ಇಡೋಣ ಅಂತ ಹೆಂಡತಿಯನ್ನ ಒಂದೇ ಒಂದು ಸಲ ಕೂಡ ಕೇಳಿರಲಿಲ್ಲ. ಶ್ರಾವಣಿ ಅನ್ನೋ ಹೆಸರನ್ನ ಶರ್ಮಿಳೆಯೇ ಸೂಚಿಸಿದ್ದಳು. ಮಗುವಿನ ನಾಮಕರಣವನ್ನ ಜಗನ್ ಅದ್ಧೂರಿಯಾಗೇ ಮಾಡಿದ್ದ. ಕಟ್ಟಕಡೆಯ ಗಳಿಗೆಯಲ್ಲಿ ಪುರೋಹಿತರು ಹೆಸರು ಕೇಳಿದಾಗ ಮೃಣಾಲಿನಿಯ ಕಡೆಗೆ ಒಮ್ಮೆ ತಿರುಗಿ ಕೂಡ ನೋಡದೆ ಶ್ರಾವಣಿ ಅಂದಿದ್ದ ಜಗನ್. ಮೃಣ ರೆಪ್ಪೆ ಕೂಡ ಮಿಟುಕಿಸಲಿಲ್ಲ. ಅವಳ ಒಳಗಿನ ಜೀವಸೆಲೆ ಸತ್ತೇ ಹೋದಂತಾಗಿತ್ತು. ಬಂದ ಅತಿಥಿಗಳು ಕೈ ತುಂಬ ಉಡುಗೊರೆ ಕೊಟ್ಟರು. ಬಂಗಾರವೇ ಅರ್ಧ ಕೆಜಿಯಷ್ಟು ಬಂದಿತ್ತು. ಮೃಣಾಲಿನಿಗೆ ಅದನ್ನೆಲ್ಲ ಎತ್ತಿಟ್ಟುಕೊಳ್ಳಬೇಕೆಂಬ ಖಬರು ಇಲ್ಲ. ಊರಿಂದ ಬಂದ ಅಜ್ಜಿ ಅದನ್ನೆಲ್ಲ ಜೋಪಾನ ಮಾಡಿದಳು. ಮಗು ಕೂಡ ಅವಳ ಕೈಯಲ್ಲೇ ಇತ್ತು. ಬಂದ ಅತಿಥಿಗಳೆಲ್ಲ ಊಟ ಮಾಡಿ ಜಗನ್ನ ಆಪ್ತ ಮಿತ್ರರು ವಿಸ್ಕಿ ಪಾರ್ಟಿ ಮುಗಿಸಿ ಎದ್ದು ಹೋಗಿ ಇಡೀ ಮನೆ ನೀರವವಾದ ನಂತರ ರಾತ್ರಿ ಇನ್ನೇನು ಅವನು ಮಲಗಬೇಕು. ಆಗ ಆಗ ಕೋಣೆಗೆ ಬಂದಳು ಮೃಣಾಲಿನಿ. ಅವಳ ಕಣ್ಣುಗಳಲ್ಲಿ ವಿಲಕ್ಷಣತೆ ಇತ್ತು. ವ್ಯಗ್ರವಾಗಿದ್ದಳು. ತಲೆಗೂದಲು ಧಾರೆ ಧಾರೆಯಾಗಿ ಎದೆ, ಹೆಗಲು, ಬೆನ್ನುಗಳ ಮೇಲೆ ಇಳಿ ಬಿದ್ದಿದ್ದವು. ಸೀರೆಯ ಸೆರಗು ಬಿದ್ದು ಹೋಗಿರೋದು ಅವಳ ಗಮನದಲ್ಲಿ ಇರಲಿಲ್ಲ. ಹಲ್ಲು ಮೊಸೆಯುವ ಸದ್ದು ಪಕ್ಕದ ಕೋಣೆಗೂ ಕೇಳಿಸುವಷ್ಟು ದೊಡ್ಡದಾಗಿತ್ತು. ಅವಳಲ್ಲಿ ಆದ ಬದಲಾವಣೆಗಳಿಗೆ ಘಾತಗೊಂಡ ಜಗನ್ ಏನಾಯಿತು ಎಂದು ಕೇಳಲು ಎದ್ದು ಕೂಡೋದರ ಒಳಗಾಗಿ ಅವನ ಮೇಲೆರಗಿದ ಮೃಣಾಲಿನಿ ಅವನ ಕುತ್ತಿಗೆ ಹಿಡಿದವಳೆ, ಶ್ರಾವಣ ಶುಕ್ರವಾರ ಕೊಂದದ್ದಕ್ಕೆ ಅವನ ಮಗಳಿಗೆ ಶ್ರಾವಣಿ ಅಂತ ಹೆಸರಿಟ್ಟಿಯನೋ ಅಂತ ಅರಚಿದಳು. ಜಗನ್ಮೋಹನ್ ರಾವ್ನ ಮೈ ಮೇಲೆ ಮುಳ್ಳೆದ್ದಿದ್ದವು. ಒಂದು ಕ್ಷಣದ ಮಟ್ಟಿಗೆ ಇದು ಚಂದುವಿನ ಪ್ರೇತಾತ್ಮದ ಆವಾಹನೆಯ ಅನ್ನಿಸಿಬಿಟ್ಟಿತ್ತು. ಆದರೆ ಆಸ್ಪತ್ರೆಯಲ್ಲಿ ವೈದ್ಯರು ಖಡಾಖಂಡಿತವಾಗಿ ಹೇಳಿದ್ದರು, ಆಕೆಗೆ ಖಿನ್ನತೆಯ ಕಾಯಿಲೆ ಇದೆ. ಅದಾದ ಮೇಲೆ ಜಗನ್ ಕಂಗಾಲಾಗ್ಬಿಟ್ಟ. ಕೆಲ ಕಾಲ ಮೃಣಾಲಿನಿಯನ್ನ ಆಸ್ಪತ್ರೆಯಲ್ಲೇ ಇರಿಸಿದ್ದ. ಉಪಯೋಗವಾಗಲಿಲ್ಲ. ಮಗು ಸೊರಗತೊಡಗಿತು. ಕುಳಿತಲ್ಲಿ ನಿಂತಲ್ಲಿ ಮೃಣಾಲಿನಿಯ ಕುರಿತೇ ಆತಂಕ. ವ್ಯಾಪಾರದ ಕಡೆಗೆ ಗಮನ ಕೊಡಲು ಆಗಲಿಲ್ಲ. ಒಂದು ದೊಡ್ಡ ಕಾಂಟ್ರಾಕ್ಟು ತಪ್ಪಿ ಹೋಯಿತು. ಶರ್ಮಿ, ನನ್ನ ಕೈಲಿ ಇನ್ನು ಭರಿಸೋಕಾಗೋದಿಲ್ಲ. ನಂಗೆ ಅಸಿಸ್ಟೆಂಟ್ ಅಂದ್ರು, ಗೆಳತಿ ಅಂದ್ರು, ಹೆಂಡತಿ ಅಂದ್ರು ಎಲ್ಲ ನೀನೆ. ನಿನ್ನೊಂದಿಗಿನದ್ದು ಹೆಸರಿಗೆ ಸಿಕ್ಕದಿರೋ ಸಂಬಂಧ. ಆ ಮನೆ ಯಾವತ್ತೂ ನನಗೆ ನನ್ನ ಮನೆ ಅನ್ನಿಸ್ಲಿಲ್ಲ. ಅವಳು ಹೆಂಡತಿ ಅನ್ನಿಸ್ಲಿಲ್ಲ. ಹುಟ್ಟಿರೋ ಮಗು ನನ್ನದಲ್ಲ ಅಂತ ನನಗೆ ಗೊತ್ತು. ಆದರೆ ಇನ್ನೊಂದು ಪಾಪ ಮಾಡೋಕೆ ಮನಸ್ಸು ಒಪ್ತಾ ಇಲ್ಲ. ಮಗು ಯಾರ್ದಾದ್ರೇನು, ಅದು ನನಗೇನು ಅನ್ಯಾಯ ಮಾಡಿದೆ? ಅನ್ಯಾಯ ಮಾಡ್ದವನು ಚಂದು, ಅವನನ್ನ ತೀರಿಸ್ಬಿಟ್ಟೆ. ಈ ಮಗುಗೆ ಏನಾದ್ರೂ ಆದ್ರೆ ಆ ಪಾಪ ಸುತ್ಕೊಳ್ಳದೆ ಇರುತ್ತಾ? ನನಗೇನು ತೋಚ್ತಾ ಇಲ್ಲ, ನನಗೇನು ತೋಚ್ತಾ ಇಲ್ಲ. ಏನ್ ಮಾಡ್ಲಿ ಹೇಳು ಅಂದವನ ಕಣ್ಣಲ್ಲಿ ನೀರಿತ್ತು. ಆಗ ಶರ್ಮಿಳೆ ಏನಂದಳು ಕೇಳೋಣ.